ಸ್ನೇಹಿತರೆ, ಮಿತ್ರರೇ, ಇದು ನಮ್ಮನೆ ಅಡುಗೆ ಯೂಟ್ಯೂಬ್ ಚಾನೆಲ್ನ ಹೊಸ ಪ್ರಯೋಗ. ಇವತ್ತು ನಾವು ಚಿಕನ್ ಹರಿಯಾಲಿ ಹೇಗೆ ಮಾಡುವುದೆಂದು ನೋಡೋಣ.
A few moments later.
ಮೊದಲು ನಾವು ಏಳ್ನೂರೈವತ್ತು ಗ್ರಾಮ್ ಸ್ಕಿನ್ ಔಟ್ ಚಿಕನನ್ನು ತೆಗೆದುಕೊಂಡಿದ್ದೇವೆ. ಅದನ್ನು ಚೆನ್ನಾಗಿ ತೊಳೆದ ನಂತರ ಅದಕ್ಕೆ ನೂರು ಎಮ್ ಎಲ್ ಮೊಸರು, ಒಂದು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಚಮಚ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇವೆ. ಅದರ ನಂತರ ಅದನ್ನು ಮೂವತ್ತು ನಿಮಿಷ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೇವೆ. ಈಗ ಎರಡನೇ ಹಂತದಲ್ಲಿ ನಾವು ಗ್ರೀನ್ ಮಸಾಲ ತಯಾರು ಮಾಡಿಕೊಳ್ಳೋಣ. ಮೊದಲು ಮಿಕ್ಸಿ ಜಾರ್ನಲ್ಲಿ ಹದಿನೈದು ಗೋಡಂಬಿ ಬೀಜ, ಬಿಡಿಸಿದ ಬೆಳ್ಳುಳ್ಳಿ ಹನ್ನೆರಡು ಎಸಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಹನ್ನೆರಡು ಹಸಿಮೆಣಸು, ಎರಡು ಬೊಗಸೆಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಬೊಗಸೆಯಷ್ಟು ಪುದೀನ ಸೊಪ್ಪು ಮತ್ತು ನೂರು ಎಮ್ ಎಲ್ ಮೊಸರು ಇಷ್ಟನ್ನೆಲ್ಲ ಸೇರಿಸಿ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕಿ ಮಸಾಲ ಪೇಸ್ಟ್ ಮಾಡ್ಕೊಳ್ಳೋಣ. ಅದಾದ ನಂತರ ಮ್ಯಾರಿನೇಟ್ ಮಾಡಿದ ಚಿಕನ್ಗೆ ಈ ಗ್ರೀನ್ ಮಸಾಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಪುನಃ ಹದಿನೈದು ನಿಮಿಷ ಅದನ್ನು ಮ್ಯಾರಿನೇಟ್ ಮಾಡೋಣ. ಈಗ ಇನ್ನೊಂದು ಹಂತ, ಸ್ಟವ್ ಮೇಲೆ ಬ್ಯಾಂಡ್ಲಿ ಇಟ್ಟು ಬಿಸಿಯಾದ ಮೇಲೆ ಒಂದು ಐವತ್ತು ಎಮ್ ಎಲ್ ಅಡುಗೆ ಎಣ್ಣೆ ಹಾಕಿರಿ. ಎಣ್ಣೆ ಚೆನ್ನಾಗಿ ಕುದಿದ ನಂತರ ಮ್ಯಾರಿನೇಟ್ ಮಾಡಿದ ಕೋಳಿ ಮಾಂಸವನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ರಿ. ಮ್ಯಾರಿನೇಟ್ ಮಾಡಿ ಉಳಿದ ಮಸಾಲವನ್ನು ಸಹ ಹಾಕಿರಿ. ಅದರ ನಂತರ ಮಿಕ್ಸಿ ಜಾರ್ ತೊಳೆದ ಮಸಾಲ ನೀರನ್ನು ಸಹ ಬಾಣಲಿಯಲ್ಲಿ ಹಾಕಿರಿ. ಪುನಃ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಂ ಫ್ಲೇಮ್ನಲ್ಲಿ ಮೂವತ್ತು ನಿಮಿಷ ಚೆನ್ನಾಗಿ ಬೇಯಿಸಿ. ಈಗ ಕೊನೆಯ ಹಂತದಲ್ಲಿ ರುಚಿಗೆ ಸ್ವಲ್ಪ ಉಪ್ಪು ಸೇರಿಸಿ, ಒಂದು ಚಮಚ ಧನಿಯಾ ಪೌಡ್ರ್ ಹಾಕಿ, ಒಂದು ಚಮಚ ಜೀರಿಗೆ ಪೌಡ್ರನ್ನು ಸಹ ಸೇರಿಸಿ, ಕೊನೆಯದಾಗಿ ಒಂದು ಚಮಚ ಕಾಳುಮೆಣಸು ಪೌಡ್ರನ್ನು ಸೇರಿಸಿ ಅದನ್ನು ಸ್ವಲ್ಪ ಹೊತ್ತು ಕುದಿಯಲಿ ಬಿಡ್ರಿ. ಆಗಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀರಿ. ಈಗ ನೀವು ಪಟ್ಟ ಶ್ರಮಕ್ಕೆ ತಕ್ಕದಾಗಿ ಚಿಕನ್ ಹರಿಯಾಲಿ ತಯಾರಾಗಿದೆ. ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ರೊಡನೆ ಎಂಜಾಯ್ ಮಾಡಿರಿ. ಕೊನೆಯದಾಗಿ
Oh my God! Wow!
ಒಂದು ವಿನಂತಿ, ವಿಡಿಯೋ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ. ವಂದನೆಗಳು.